Audio Jungle.
ಇಂದು ಜಮಖಂಡಿ ತಾಲೂಕಿನ ಹುನ್ನೂರು ಸರ್ಕಾರಿ ಪ್ರೌಢಶಾಲೆಯ ಶಾಲಾ ಸಂಸತ್ತಿಗೆ ಬ್ಯಾಲೆಟ್ ಯೂನಿಟ್ ಮೂಲಕ ಪ್ರಾಯೋಗಿಕ ಚುನಾವಣೆ. ಹೌದು, ಪ್ರಜಾಪ್ರಭುತ್ವದ ಪಾಠ ಕಲಿಸುತ್ತಿರುವ ಸರ್ಕಾರಿ ಪ್ರೌಢಶಾಲೆ ಹುನ್ನೂರು. ಜುಲೈ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು ಸರ್ಕಾರಿ ಪ್ರೌಢಶಾಲೆ ಹುನ್ನೂರಿನಲ್ಲಿ ಇಂದು ವಿಭಿನ್ನ ರೀತಿಯಲ್ಲಿ ಶಾಲಾ ಸಂಸತ್ತಿನ ಚುನಾವಣೆ ಪ್ರಕ್ರಿಯೆ ಯಶಸ್ವಿಯಾಗಿ ನಡೆಯಿತು. ವಿದ್ಯಾರ್ಥಿಗಳ ನೈಜ ಮತದಾನದ ಅನುಭವ ಪಡೆಯುವಂತೆ ಬ್ಯಾಲೆಟ್ ಯೂನಿಟ್ ಬಳಸಿ ಮತದಾನ ಮಾಡಿದ್ದು ಶಾಲೆಗೆ ಹೊಸದೊಂದು ಪರಿಕಲ್ಪನೆ ತರಬೇತಿಗಾಗಿ ಮೂಡಿಬಂದಿದೆ. ಶಾಲಾ ಸಂಸತ್ತಿನ ಉದ್ಘಾಟನೆಯನ್ನು ಮುಖ್ಯೋಪಾಧ್ಯಾಯರಾದ ಶ್ರೀ ಸಂತೋಷ ತಳಕೇರಿ ನೆರವೇರಿಸಿದರು. ಅವರು ಮಾತನಾಡಿ, ಶಾಲಾ ಸಂಸತ್ತು ವಿದ್ಯಾರ್ಥಿಗಳಲ್ಲಿ ನಾಯಕತ್ವದ ಗುಣ ಬೆಳೆಸಲು, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಅರಿತುಕೊಳ್ಳಲು ಉತ್ತಮ ವೇದಿಕೆ. ಈ ರೀತಿಯ ಪ್ರಾಯೋಗಿಕ ಅಭ್ಯಾಸದಿಂದ ಮಕ್ಕಳು ನೈಜ ಲೋಕ ಶಿಕ್ಷಣ ಪಡೆಯುತ್ತಾರೆ.
ಬರ್ರಿ.
ಅವ್ರದ ಒಂದು ತಗೋರಿ. ಇದಾದ ಕೂಡಲೇ ಹುಡುಗರ್ನ ಒಂದು ನಾಲ್ಕು ಮಂದಿನ ಕರಿತೇನೆ ರೀ, ಅವ್ರ ಓಟ್ ಹಾಕ್ಬಿಡ್ತಾರೆ. ಹುಡುಗರ್ನ ಒಂದು ನಾಲ್ಕು ಮಂದಿನ ಕರಿತೇನೆ ರೀ.
ಈ ಕಡೆ ನೋಡ್ರಿ.
ಈ ಕಡೆ.
ಹ್ಮ್.
ಅಲ್ಲೇ ಬರ್ತೇನೆ, ಅಲ್ಲೇ ಒಂದೆರಡು ಹುಡುಗರು ಬರ್ತಾವ. ಬಿಡ್ರಿ ಸಾಕ ಅವ್ರು. ಅಲ್ಲಿ ಬಿಡು, ಅಲ್ಲಿದ್ರು ಒಂದೆರಡು ಹುಡುಗರು ಬಿಡ್ರಿ ಸರ್.
ಹೋತ್ರ.
ಒಂದೆರಡು ಹುಡುಗರು ಬರ್ತಾವ.
ಹಾಂ, ಹುಡುಗರು.
ಆ ಹೋಗ್ರಿ ಅವೇ ಅಲ್ಲಿ. ಅವರಿಬ್ರು ಇವ್ರಿಬ್ರ. ಅವಿ ಅವಿ ಅವಿ. ಹ್ಞೂ ಹಾಂ ಹಾಂ.
ತೋರಸ.
ಹೋತ್.
ಅದು ಗೌಪ್ಯ ಮತದಾನ ಆಗಂಗಿಲ್ಲ. ಏನು ನಿಂತಿರಿ? ಗೌಪ್ಯ ಮತದಾನ ಆಗಂಗಿಲ್ಲ.
ತೋರಿಸಿ, ಹಾಂ, ತೋರಿಸಿ. ಹ್ಞೂ, ಓಕೆ.
ಊಟ ಗೆಸ್ ಮಾಡೋದಾಕೈತಿ.
ಅವ್ರು ನನಗೆ ತಡ್ರಿ ಒಂದ್ ನಿಮಿಷ ಮೇಡಮ್ ಅವ್ರು ನೀವು ತಗೋರಿ.
ಊರಿನಲ್ಲಿ ನಮ್ಮ ಶಾಲಾ ಸಂಸತ್ತಿಗೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ನಮ್ಮ ಸಮಾಜ ವಿಜ್ಞಾನ ಶಿಕ್ಷಕರು ಜೊತೆಗೆ ಎಲ್ಲ ಶಿಕ್ಷಕರನ್ನು ಒಳಗೊಂಡಂತೆ ಬಹಳಷ್ಟು ತಯಾರಿ ಮಾಡಿರ್ತಕ್ಕಂಥದ್ದು ಬಹಳ ಖುಷಿ ತಂದಿದೆ. ಹಾಗಾಗಿ ಈ ಚುನಾವಣೆ ಯಶಸ್ವಿ ಆಗಲಿಕ್ಕೆ ಎಲ್ಲ ಶಿಕ್ಷಕರಾಗಿರ್ಬೋದು, ಎಲ್ಲ ಮಕ್ಕಳು ಕೂಡ ಬಹಳ ಜವಾಬ್ದಾರಿಯುತವಾಗಿ ಈ ಕೆಲಸವನ್ನು ನಿರ್ವಹಿಸಿದ್ದಾರೆ. ಹಾಗಾಗಿ ನಾನು ಶಾಲೆ ಮುಖ್ಯೋಪಾಧ್ಯಾಯನಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತು ಏನು ಪ್ರಜಾತಂತ್ರದಲ್ಲಿ ಈ ಚುನಾವಣೆ ಎಷ್ಟು ಮಹತ್ವ ಇದೆ, ಆ ಮಹತ್ವದ ಎಲ್ಲ ಅಂಶಗಳನ್ನು ಮಕ್ಕಳಿಗೆ ತಿಳಿಸ್ಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶ ಇಟ್ಟುಕೊಂಡು ಈ ಚುನಾವಣೆ ಮಾಡ್ತಾ ಇದ್ದೀವಿ. ಈ ಚುನಾವಣೆಯಲ್ಲಿ ಭಾಗವಹಿಸತಕ್ಕ ಎಲ್ಲ ವಿದ್ಯಾರ್ಥಿಗಳು ತಾವು ಸೋಲು ಗೆಲುವು ಅನ್ನದೇನೆ ಸೋಲನ್ನು ಅಷ್ಟೇ ಸ್ವೀಕಾರ ಮಾಡಬೇಕು, ಗೆಲುವನ್ನು ಕೂಡ ಅಷ್ಟೇ ಸ್ವೀಕಾರ ಮಾಡಬೇಕು. ಮಾಡಿಕೊಂಡು ತಾವು ಮುಂದಿನ ದಿನಮಾನಗಳಲ್ಲಿ ಈ ಸಂಸತ್ತಿನ ಒಂದು ಪಟ್ಟಿಯಲ್ಲಿ ತಾವು ಇರುವ ಹಾಗೆ ತಾವು ಕಾರ್ಯವನ್ನು ನಿರ್ವಹಿಸ್ತಾ ಹೋಗಬೇಕು ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿ ಎಲ್ಲ ಮಕ್ಕಳಿಗೆ ಶುಭವಾಗಲಿ, ತಾವು ಜಯಶ್ರೀ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ತಮ್ಮೆಲ್ಲರೂ ಒಂದಿಷ್ಟು ಎರಡು ಮಾತು ಮುಗಿಸುತ್ತೇನೆ.
ಸರ್ಕಾರಿ ಪ್ರೌಢಶಾಲೆ ಹುನ್ನೂರು, ತಾಲೂಕು ಜಮಖಂಡಿ, ಜಿಲ್ಲಾ ಬಾಗಲಕೋಟೆ. ಭಾರತ ದೇಶ ಒಂದು ಪ್ರಜಾಪ್ರಭುತ್ವ ದೇಶ. ಈ ಪ್ರಜಾಪ್ರಭುತ್ವ ಆ, ಆಧಾರ ಸ್ತಂಭ ಅಂದರೆ ನಮ್ಮ ದೇಶದಲ್ಲಿ ಚುನಾವಣೆಗಳು. ಈ ಚುನಾವಣೆ ಆಧಾರ ಮೇಲೆ ಪ್ರಜಾಪ್ರಭುತ್ವ ಗಟ್ಟಿಗೊಳಿಸಲು ನಮ್ಮ ಸಂವಿಧಾನದ ಆಶೆಯಂತೆ ಪ್ರತಿಯೊಬ್ಬ ಪ್ರಜೆಯು ಪ್ರಜಾಪ್ರಭುತ್ವದ ಆಶೆಯನ್ನು ಈಡೇರಿಸಿಕೊಳ್ಳಲು ಚುನಾ ಚುನಾವಣೆಯಲ್ಲಿ ಅವು ಸಕ್ರಿಯ ಭಾಗವಹಿಸಬೇಕು. ಆ ದಿಶೆಯಲ್ಲಿ ಪ್ರತಿಯೊಂದು ಪ್ರೌಢಶಾಲೆಗಳಲ್ಲಿ ನಮ್ಮದು ಸಮಾಜ ವಿಜ್ಞಾನ ವಿಶೇಷ ಸಂಘದ ಅಡಿಯಲ್ಲಿ ಶಾಲಾ ಸಂಸತ್ ಅಂತಕ್ಕಂಥ ಚುನಾವಣೆ ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಡೆಸ್ತಾ ಇದ್ದೀವಿ. ಇಲ್ಲಿ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಮಕ್ಕಳಿಗೆ ಚುನಾವಣಾ ಪ್ರಕ್ರಿಯೆಯಲ್ಲಿ ಇರ್ತಕ್ಕಂಥ ಎಲ್ಲ ಹಂತಗಳು ಮಕ್ಕಳಿಗೆ ಗೊತ್ತಾಗಬೇಕು. ಆ ನಂತರ ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಎಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು, ಮುಂದಲ್ಲಿ ಇರ್ತಕ್ಕಂಥ ಚುನಾವಣೆಯಲ್ಲಿ ಆ ಮತದಾರರ ಮತ್ತು ಅಲ್ಲಿ ಚುನಾ ಅಭ್ಯರ್ಥಿಗಳ ಹಕ್ಕು ಬಾಧ್ಯತೆಗಳ ಬಗ್ಗೆ ಮಗುವಿಗೆ ಅರಿವು ಮೂಡಿಸ್ಬೇಕು. ಅದರ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಶಾಲಾ ಸಂಸತ್ ಚುನಾವಣೆ. ಈ ಚುನಾವಣೆಯಲ್ಲಿ ಇಂದು ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು, ನಾವು ನಮ್ಮ ಶಾಲೆಯ ಮುಖ್ಯ ಗುರುಗಳು ಈಗಾಗಲೇ ಆ, ನಮ್ಮ ಶಾಲೆಯ ಶಾಲಾ ಸಂಸತ್ತು ಅಧಿಸೂಚನೆಯನ್ನು ಪ್ರಕಟಿಸಿದಂತೆ ಪ್ರತಿ ಹಂತದಲ್ಲಿ ಕೂಡ ನಾಮಪತ್ರ ಸಲ್ಲಿಸೋದಿರ್ಬೋದು, ನಾಮಪತ್ರ ಪರಿಶೀಲನೆ ಇರ್ಬೋದು, ನಾಮಪತ್ರ ಹಿಂದಕ್ಕೆ ತೆಗಿರ್ಬೋದು. ಆನಂತರ ಕೊನೆಗೆ ಇರ್ತಕ್ಕಂಥದ್ದು ಇವತ್ತು ಚುನಾವಣೆ ದಿನ. ಈ ಚುನಾವಣೆ ದಿನ ಇರ್ತಕ್ಕಂಥದ್ದು ನಾವು ಈಗಾಗಲೇ ಈ ಸಾರ್ವಜನಿಕ ಸಾರ್ವತ್ರಿಕ ಚುನಾವಣೆ ಇರ್ತಕ್ಕಂಥ ಒಂದು ಪದ್ಧತಿಯಲ್ಲಿ ನಮ್ಮ ಶಾಲೆಯಲ್ಲಿ ಕೂಡ ಅದೇ ರೀತಿಯಲ್ಲಿ ಮಕ್ಕಳಿಗೆ ಅಂತ ಬಗ್ಗೆ ಮನವರಿಕೆ ಮಾಡಿಕೊಳ್ಳಲು ಶಾಲಾ ಹಂತದಲ್ಲಿ ಮತಗಟ್ಟೆ ಬೂತವನ್ನ ಆ, ರಚನೆ ಮಾಡಿ ಅಲ್ಲಿರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ P R O, A P R O ಮತ್ತು ಎ ಒ ಅಂತಕ್ಕಂಥ ಚುನಾವಣಾ ಸಿಬ್ಬಂದಿಗಳನ್ನು ನೇಮಕ ಮಾಡಿ, ಆ ನಂತರ ಅಲ್ಲಿರ್ತಕ್ಕಂಥ ಮತಗಟ್ಟೆ ಏಜೆಂಟರನ್ನು ಅಲ್ಲಿ ಸಂಬಂಧಪಟ್ಟಂತ ಎಲ್ಲಾ ಚುನಾವಣಾ ಪ್ರಕ್ರಿಯೆಗಳನ್ನು ನಾವು ಶಾಲೆಯಲ್ಲಿ ಸಿದ್ಧತೆ ಮಾಡಿಕೊಂಡು ಈ ಚುನಾವಣೆ ನಡೀತಕ್ಕಂಥ ಒಂದು ಪ್ರತ್ಯಕ್ಷ ನಡೀತಕ್ಕಂಥ ಚುನಾವಣೆ ರೀತಿಯಲ್ಲಿ ಶಾಲಾ ಸಂಸತ್ತು ಚುನಾವಣೆಯನ್ನು ಮಾಡಿದ್ರು ಕೂಡ ಬಹಳ ಸಂತೋಷ ಆಗೈತಿ. ಸಂತೋಷ ಆಗಿರ್ತಕ್ಕಂಥ ಈ ಗಳಿಗೆಯಲ್ಲಿ ಆ ನಂತರ ಚುನಾವಣೆ ಬರ್ತಕ್ಕಂಥ ಈ ಒಂದು ನಾವು ಡಿಜಿಟಲ್ ಯುಗದಲ್ಲಿ ಅಭ್ಯರ್ಥಿಗಳ ಇರ್ತಕ್ಕಂಥ.
ನಾನು ಚಿದಾನಂದ್ ಜಡಿಮಠ ಅಂತೇಳಿ ಸರ್ಕಾರಿ ಪ್ರೌಢಶಾಲೆ ಹೊನ್ನೂರಿನಲ್ಲಿ ಕನ್ನಡ ಭಾಷಾ ಶಿಕ್ಷಕನ ಕೆಲಸ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷ ನಾವು ಶಾಲಾ ಸಂಸತ್ ಚುನಾವಣೆಯನ್ನು ಅತ್ಯಂತ ಪಾರದರ್ಶಕವಾಗಿ ಮಕ್ಕಳಿಗೆ ಅದರ ಅರಿವನ್ನು ಮೂಡಿಸುವ ಉದ್ದೇಶದಿಂದಾಗಿ, ಮಕ್ಕಳಲ್ಲಿ ನಾಯಕತ್ವ ಗುಣವನ್ನು ಬೆಳೆಸುವುದಕ್ಕಾಗಿ ಚುನಾವಣಾ ಪ್ರಕ್ರಿಯೆಯನ್ನು ನಡೆಸ್ತಾ ಬಂದಿದ್ದೀವಿ. ಇದು ಒಂದು ವಾರ ಕಾಲ ನಮ್ಮಲ್ಲಿ ನಡೀತಾ ಇದೆ. ಮೊದಲಿಗೆ ಅಧಿಸೂಚನೆಯನ್ನ ಆಯುಕ್ತರು ಹೊರಡಿಸಿದ ಹಾಗೆ ನಾವು ನೋಟಿಸ್ ಬೋರ್ಡ್ನಲ್ಲಿ ಹೊರಡಿಸಿದ್ದೀವಿ. ಜೊತೆಗೆ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸಿ ಇವತ್ತು ಚುನಾವಣಾ ದಿನ ಅಂತ ಘೋಷಣೆ ಮಾಡಿದ್ದೀವಿ. ಈಗ ಸರಿಯಾಗಿ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ನಮ್ಮ ಚುನಾವಣೆ ಪ್ರಾರಂಭ ಆಗಿದೆ. ಇಡೀ ಶಾಲೆಯಲ್ಲಿ ಎಲ್ಲ ಮಕ್ಕಳು ಕೂಡ ಓಟನ್ನು ಚಲಾಯಿಸುವಂತಹ ಕೆಲಸವನ್ನು ಮಾಡಿದ್ದೀವಿ. ಮತ್ತು ಇಲ್ಲಿ ಹೆಣ್ಣು ಗಂಡು ಅನ್ನುವಂಥ ಮೀಸಲಾತಿಯನ್ನು ಕೂಡ ನಾವು ಕಲ್ಪಿಸಿಕೊಟ್ಟಿದ್ದೀವಿ. ಪ್ರತಿ ಕ್ಲಾಸ್ನಿಂದ ಒಂದು ಹೆಣ್ಣು ಒಂದು ಗಂಡು ಆಯ್ಕೆ ಆಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಪ್ರತಿ ಕ್ಲಾಸ್ನಲ್ಲೂ ಕೂಡ ಒಂದಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳು ಏನಾದರೂ ಅಕಸ್ಮಾತ್ ಆಗಿ ನಾಮಿನೇಷನ್ ಸಲ್ಲಿಸಿದ್ರೆ ಅಲ್ಲಿ ಚುನಾವಣೆ ನಡೀತಾ ಇದೆ. ಪ್ರತಿ ಕ್ಲಾಸ್ನಲ್ಲಿ ಒಂದಕ್ಕಿಂತ ಹೆಚ್ಚು ಗಂಡು ಮಕ್ಕಳು ಏನಾದರೂ ನಾಮಿನೇಷನ್ ಸಲ್ಲಿಸಿದ್ರೆ ಅಲ್ಲಿಯೂ ಕೂಡ ಚುನಾವಣೆ ನಡೀತಾ ಇದೆ. ಹೀಗೆ ಒಟ್ಟು ಆರು ಕ್ಲಾಸ್ನಿಂದ ಹನ್ನೆರಡು ವಿದ್ಯಾರ್ಥಿಗಳನ್ನು ನಾವು ಆಯ್ಕೆ ಮಾಡುವಂತಹ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಈ ಪ್ರಕ್ರಿಯೆ ಅತ್ಯಂತ ಪಾರದರ್ಶಕವಾಗಿದೆ. ಮಕ್ಕಳಿಗೆ ಪ್ರಚಾರ ಮಾಡೋದಕ್ಕೆ ನಾವು ಒಂದು ದಿನ ಪೂರ್ಣವಾಗಿ ಕೊಟ್ಟಿದ್ದೀವಿ. ಆ ಒಂದು ದಿನದಲ್ಲಿ ಮಕ್ಕಳು ತಮ್ಮ ತಮ್ಮ ಹೆಸರುಗಳನ್ನು ಹೇಳಿ ತಮ್ಮ ತಮ್ಮ ಪ್ರಚಾರವನ್ನು ಮಾಡಿದ್ದಾರೆ, ಭರವಸೆಗಳನ್ನು ನೀಡಿದ್ದಾರೆ. ಶಾಲೆಯ ಸುಧಾರಣೆಯಲ್ಲಿ ನಾನು ಸಕ್ರಿಯವಾಗಿ ಪಾಲ್ಗೊಳ್ತೀನಿ ಅಂತೇಳಿ ಭರವಸೆಯನ್ನು ನೀಡಿ ಇವತ್ತು ವೋಟಿಂಗ್ಗಾಗಿ ಅವರು ತಮ್ಮ ಬೆಂಬಲಿಗರನ್ನು ಕೂಡ ಕರೆದುಕೊಂಡು ಬಂದಿದ್ದಾರೆ. ಆ ಮೊದಲನೇ ದಿನ ಅಂತೂ ನಾಮಿನೇಷನ್ ಸಲ್ಲಿಸುವಾಗ ಡ್ರಮ್ ಸೆಟ್ಗಳನ್ನು ತೆಗೆದುಕೊಂಡು ಬಂದು ಅದ್ದೂರಿಯಾಗಿ ನಾಮಿನೇಷನ್.
ಐಶ್ವರ್ಯ ದೇವೇಂದ್ರ ಬಡಿಗೇರ್. ನಾನು ನಮ್ಮ ಜಿ ಎಸ್ ಹುನ್ನೂರ್ ಶಾಲೆಯಲ್ಲಿ ನಾ ಇಲ್ಲಿ ಟೆಂತ್ ಕಲಿಯಾಕತ್ತೀನಿ. ಆ, ನಮ್ಮೂರು ಜಮಖಂಡಿ, ನಾ ಇರುದು ಕಡಪಟ್ಯಾಗ. ನಾನ ಮೊದಲ ಎಂ ಪಿ ಎಸ್ ಗಿರೀಶ್ ನಗರ್ ಶಾಲ್ಯಾಗ ಕಲ್ತೀನಿ. ನೈನ್ತಕ್ ನಾನು ಇಲ್ಲಿ ಬಂದೀನಿ. ನಮ್ಮ ಶಾಲ್ಯಾಗ ಇಲ್ಲಿ ಟೆನ್ ನಮ್ಮ ನಾವೀಗ ಟೆಂತ್ ಕ್ಲಾಸ್ನಾಗ ಓದಾಕತ್ತೀವಿ. ನಮ್ಮ ಟೆಂತ್ ಕ್ಲಾಸ್ನಾಗ ಒಂದಿಷ್ಟು ಜನ ನಿಂತಾರ, ಅಲ್ಲಿ ಚುನಾವಣೆ ನಡ್ಸಾತಾರು. ಚುನಾವಣೆ ಅಂದ್ರ ನಮ್ಮ ಶಾಲ್ಯಾಗ ಭಾಳ ಚಂದ ಮಾಡಾತಾರು. ಏಟ್ತ್ದಾಗ ಬೇರೆ, ನೈನ್ತ್ದಾಗ ಬೇರೆ, ಎಲ್ಲಾ ಥರ. ಏಟ್ತಕ್ಕ ಏಟ್ತಕ್ಕ ಅವ್ರವ್ರ ಕ್ಲಾಸ್ನ್ಯಾಗ ಹಾಕ್ಬೋದು, ನೈನ್ತಕ್ಕೆ ಅವ್ರವ್ರ ಅವ್ರ ಕ್ಲಾಸ್ನ್ಯಾಗ ಹಾಕ್ಬೇಕು. ಆದ್ರೆ ಟೆಂತಕ್ಕೆ ಮಾತ್ರ ಎಲ್ಲಾ ಶಾಲ್ಯಾನವ್ರ ವಿದ್ಯಾರ್ಥಿಗಳು ಪಾಲ್ಗೊಳ್ಬೇಕಂತ ಹೇಳ್ಯಾರು. ಅದಕ್ಕೆ ಏಟ್ತ, ನೈನ್ತ, ಟೆಂತ. ಮೊದಲು ನಮ್ಗೆ ಟೆಂತ್, ನಮ್ದು ಟೆಂತ್ ಐತಿ. ಟೆಂತ್ ಬಿ, ಟೆಂತ್ ಸಿ ಎಲ್ಲ ಮಾಡ್ಯಾರು. ಟೆಂತ್ ಎದಾಗ ನಮ್ಗೆ ಈಗ ವೋಟಿಂಗ್ ಕರೆಕ್ಟ್ ಬಂದ, ವೋಟಿಂಗ್ ಹಾಕಕ್ ಬರ್ರಿ ಅಂತ ಹೇಳ್ಯಾರು. ಅದಕ್ಕೆ ನಾವಿಲ್ಲಿ ವೋಟ್ ಹಾಕಕ್ ಬಂದೀವಿ. ನಮ್ದು ನಮ್ಮ ಕ್ಯಾಂಡಿಡೇಟ್ ಯಾರು ಅದಾರ ಅವರಿಗೆಲ್ಲ, ಯಾರೇ ಯಾರು ಗೆಲ್ತಾರ ಅವರೆಲ್ಲ ಚಲೋ ತಂಗ್ ಜಿ ಎಸ್ ಆಗಿ ಎಲ್ಲಾ ಕಾರ್ಯ ನಿರ್ವಹಿಸ್ಲಿ ಮತ್ತ ಯಾರು ಕೆಟ್ಟ ಹೆಸರು ತಗೋಬಾರ್ದು, ಎಲ್ಲಾ ತರ ಒಳ್ಳೆ ರೀತಿ ಮಾಡಿ.
ಈ ಮಾಡತ್ತಾರೆ ನಿಮ್ಮ ಸ್ಕೂಲ್ನಾಗ. ಈ ಚುನಾವಣೆ ನಿಮ್ಗೆ ಯಾವ ರೀತಿ ಅನಿಸೈತಿ? ಈಗ ಹೊಸದಾಗಿ ಓಟ್ ಹಾಕತ್ತೀರಿ ನೀವು, ನಿಮ್ಗೆ ಯಾವ ರೀತಿ ಏನು
ನಮಗ ಅಂದ್ರ ರೀ, ನಮಗ್ ಇದ ಫಸ್ಟ್ ರೀ, ಇದ ಫಸ್ಟ್ ಹಾಕತ್ತೀವಿ. ನಮಗೂ ಅಷ್ಟು ಏನ್ ಗೊತ್ತಿಲ್ಲ, ಆದ್ರ ಒಂದ್ ಖುಷಿ ಐತಿ ಹಾಕುದು.
ಹಾಂ, ಆದ್ರೆ ಸ್ಕೂಲ್ನಾಗ
ನಾವು ಹದಿನೆಂಟು ವಯಸ್ಸು ಮೀರಿದ ಮ್ಯಾಗ ನಾವ್ ಹಾಕ್ತಿರ್ತೀವಿ.
ಹಾಂ
ಆದ್ರ ಈಗ ಹದಿನೆಂಟು ವಯಸ್ಸು ಒಳಗ ಹಾಕತ್ತೀವಲ್ರಿ, ಸ್ವಲ್ಪ ಇದು ಐತ್ರಿ, ಎಕ್ಸೈಟ್ಮೆಂಟ್ ಐತ್ರಿ.
ಹಾಂ
ಹೆಂಗೆಂಗ್ ಹಾಕ್ತಾರು, ಹೆಂಗೆಂಗಿಲ್ಲ, ಎಲ್ಲೆಲ್ಲಿ ಯಾವ ತರ ಇರ್ತಾರು, ಮತ್ತ ಯಾರ್ಯಾರು ಕೂತಿರ್ತಾರು.
ಅಂದ್ರೆ ನಿಮ್ಮ ಸ್ಕೂಲ್ ಶಿಕ್ಷಕರು ಎಲ್ಲ ಹೇಳ್ಕೊಡ್ತಾರೆ ನಂಗೆ ಆಯ್ತು.
ಹಾ, ಹೇಳ್ಕೊಡ್ತಾರ.
ಓಟ್ ಇಲೆಕ್ಷನ್ ಅಂದ್ರೆ ಏನು ಅನ್ನೋದು ಹೇಳ್ಕೊಡ್ತಾರೆ ಸರ್.
ಹಾ ರೀ, ಹೇಳ್ಕೊಡ್ತಾರ. ಅಲ್ಲಿ ಯಾವ್ಯಾವ ತರ ಅಂದ್ರ ನಾವ್ ಹೆಂಗ್ ಹಾಕ್ತೀವಿ.
ಅಧಿಕಾರಿಗಳು ಯಾರು ಇರ್ತಾರೋ, ಏನು ಇರ್ತಾರೆ ಹೇಳ್ತಾರೆ.
ಹಾ, ಅಧಿಕಾರಿಗಳು ರೀ, ಉಪ ಉಪ ಮುಖ್ಯಮಂತ್ರಿ ರೀ, ಜಿ ಎಸ್ ರೀ, ಮತ್ತ ಶೈಕ್ಷಣಿಕ ಪ್ರವಾಸದ ಮಂತ್ರಿ ರೀ, ಸಂಸ್ಕೃತ ಮಂತ್ರಿ ರೀ, ಮತ್ತ ಇಷ್ಟ ಭಾಳ ಜನ ಅದಾರ್ರಿ. ಹೇಳ್ಕೊತ ಕೂತ್ರ ಭಾಳ ಆಕೇತ್ರಿ. ಭಾಳ ಜನ ಅದಾರ್ರಿ. ಅಂದ್ರ ಈಗ ನಮ್ದೇನ್ರಿ ಒಟ್ಟ ಚಲೋತಂಗ್ ಮಾಡ್ಬೇಕ್ರಿ ಚುನಾವಣೆ. ಈಗ ಎಕ್ಸೈಟ್ಮೆಂಟ್ ಇಂದ ನಾವ್ ಎಲ್ಲಾರು ನಿಂತೀವ್ರಿ, ಆದ್ರ ಲೈನ್ ಇನ್ನ ಬರ್ವಲ್ತ್ರಿ ನಮ್ದು.
Okay, thank you.